ಹರಿ ಓಂ, ನಮಸ್ತೆ. ಏನು ಧರ್ಮಸ್ಥಳ ಜನಜಾಗೃತಿ ಯಾತ್ರೆ, ಧರ್ಮಸ್ಥಳದಿಂದ ಪುನರುತ್ಥಾನವಾದ ದೇವಸ್ಥಾನಗಳನ್ನು ಭೇಟಿ ಮಾಡ್ತಾ ಇವತ್ತು ನಾವು ಕೋಲಾರ ಜಿಲ್ಲೆ ಬೇಲೂರು ತ ಗ್ರಾಮಕ್ಕೆ ಬಂದಿದ್ದೀವಿ. ಇದು ಸರಿಸುಮಾರು ಒಂದು ಸಾವಿರ ವರ್ಷಗಳ ಇತಿಹಾಸ ಇರುವಂತಹ ಚೋಳರ ಕಾಲದಲ್ಲಿ ಕಟ್ಟಿರುವಂತಹ ದೇವಸ್ಥಾನವಾಗಿರುತ್ತೆ. ಇದನ್ನು ಇಲ್ಲಿನ ಗ್ರಾಮದ ಜನ ಹಾಗೂ ಸರ್ಕಾರ ಮತ್ತು ಧರ್ಮಸ್ಥಳ ಸಂಸ್ಥೆ ಸೇರಿ ಒಂದು ಸರಿಸುಮಾರು ಹದಿನೈದು ಲಕ್ಷ ರೂಪಾಯಿ ಕ ಅನುದಾನದಲ್ಲಿ ಇದನ್ನು ರಿನೋವೇಟ್ ಮಾಡಲಾಗಿರುತ್ತೆ. ಇದು ಅಲ್ದರೇ ಧರ್ಮಸ್ಥಳದಿಂದ ಬೇರೆ ಬೇರೆ ರೀತಿಯ ಅನುದಾನಗಳು ಆಗ್ತಾ ಇದೆ. ಅದರಲ್ಲಿ ಒಂದು ರಾಜ್ಯದ ಶಾಲೆಗಳಿಗೆ ಸುಮಾರು ಮೂವತ್ತು ಸಾವಿರ ಹೆಚ್ಚು ಶಾಲೆಗಳಿಗೆ ಐವತ್ತು ಐವತ್ತು ಕೋಟಿಗೂ ಹೆಚ್ಚು ಹಣವನ್ನು ಕೊಟ್ಟಿದ್ದಾರೆ. ಅದು ಶಾಲೆಯ ಕಾಂಪೌಂಡ್ ಆಗಿರ್ಬೋದು, ಶಾಲೆಯ ಫರ್ನಿಚರ್ ಅಂದರೆ ಪೀಠೋಪಕರಣ ಆಗಿರ್ಬೋದು, ಹಾಗೂ ಬಣ್ಣ ಆಗಿರ್ಬೋದು, ಅಥವಾ ಕಟ್ಟಡ ಕಾಮಗಾರಿ ಆಗಿರ್ಬೋದು, ಅದು ಮೈದಾನ ಆಗಿರ್ಬೋದು, ವಿವಿಧ ಕಾಮಗಾರಿಗಳಿಗೆ ಐವತ್ತು ಕೋಟಿಗೂ ಹೆಚ್ಚು ಅನುದಾನ ಇದುವರೆಗೂ ಧರ್ಮಸ್ಥಳದಿಂದ ಆಗಿದೆ. ಬನ್ನಿ, ಈ ದೇವಸ್ಥಾನದ ಒಳಗ ಒಳಾಂಗಣ ನೋಡೋಣ ಹೇಗಿದೆ, ಹಾಗೆ ದೇವರ ದರ್ಶನ ಕೂಡ ನಾವು ಮಾಡೋಣ. ಬನ್ನಿ, ಇವಾಗ ನಾವು ಒಳಗಡೆ ಹೋಗಿ ದೇವರ ದರ್ಶನವನ್ನು ಮಾಡೋಣ. ನಮಗೆ ಒಳಗಡೆ ಹೋದ ತಕ್ಷಣ ದಕ್ಷಿಣಾಮೂರ್ತಿಯವರ ದರ್ಶನ ಆಗುತ್ತೆ. ಅದರ ಪಕ್ಕದಲ್ಲೇ ಶಾಸನವನ್ನು ಬರೆಯಲಾಗಿದೆ. ಇದು ಹೇಗೆ, ಎಷ್ಟರಲ್ಲಿ ಧರ್ಮಸ್ಥಳದಿಂದ ಏನು ಜೀರ್ಣೋದ್ಧಾರ ಅಂತ ನೀವು ನೋಡ್ತಾ ಇದ್ದೀರಾ. ಧರ್ಮಸ್ಥಳ ಮತ್ತು ಕರ್ನಾಟಕ ಸರ್ಕಾರ ಹಾಗೂ ಗ್ರಾಮದವರ ಸಹಭಾಗಿತ್ವದಲ್ಲಿ ಇದು ಜೀರ್ಣೋದ್ಧಾರ ಆಗಿದೆ. ಹಾಗೆ ನಾವಿಲ್ಲಿ ಕಣೇಶ್ವರ ದೇವ ದೇವರ ದರ್ಶನ ಕೂಡ ನಾವು ಮಾಡ್ಬೋದು. ನಂದಿ ಕೂಡ ದೇವರ ಮುಂದೆ ಇದೆ. ತುಂಬ ಚೆನ್ನಾಗಿದೆ, ತುಂಬ ಹಳೆಯ ದೇವಸ್ಥಾನ. ಒಂದು ಚಿಕ್ಕದಾಗಿದ್ರೂ ಕೂಡ ಚೊಕ್ಕವಾಗಿದೆ. ಹಾಗೂ ಇಲ್ಲಿ ಇಲ್ಲಿ ಕೂಡ ಪ್ರತಿ ದೇವಾಲಯ ಹಾಗೆ ನಂಬರ್ಗಳನ್ನು ಕೂಡ ಹಾಕಿದ್ದಾರೆ. ಅದು ಏನಂತ ಏನಪ್ಪ ಅಂದರೆ ಯಾವ ಕಲ್ಲು ಎಲ್ಲಿ ಇರಬೇಕು, ಹೇಗಿರಬೇಕು, ಅದರ ಆಕಾರ ಹೇಗಿದೆ ಅಲ್ಲೇ ಕೂಡ ಬರುವ ಹಾಗೆ ಮಾಡಿದ್ದಾರೆ. ಈ ವಿಗ್ರಹವನ್ನು ನೋಡಿದಾಗ ಸಾಕ್ಷಾತ್ ಧರ್ಮಸ್ಥಳದ ಮಂಜುನಾಥನ್ನೇ ನೋಡಿದಾಗ ಆಯಿತು. ಬನ್ನಿ, ದೇವಸ್ಥಾನದ ಅರ್ಚಕರು ನಮ್ಮ ಜೊತೆಗಿದ್ದಾರೆ, ಅವರನ್ನು ಮಾತಾಡ್ಸೋಣ. ಸ್ವಾಮಿ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್. ನಮ್ಮ ಹೆಸರು ಪ್ರಸಾದ್ ದೀಕ್ಷಿತ್ ಅಂತ.
ಎಷ್ಟು ವರ್ಷದಿಂದ ಇಲ್ಲಿ ನೀವು ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀರಾ?
ನಾನು ಒಂದು ನಮ್ಮ ತಂದೆಯವ್ರ ಸತ್ತು ಹದಿಮೂರು ವರ್ಷ ಆಯಿತು ಸರ್. ಹದಿಮೂರು ವರ್ಷದಿಂದ ನಾನೇ ಮಾಡ್ತಾಯಿದ್ದೆ. ಅದರಿಂದ ಅವರು ಅದರಿಂದ ನಾನು ಹೆಲ್ಪ್ ಮಾಡ್ತಾಯಿದ್ದೆ ಅವ್ರಿಗೆ. ನಮ್ಮ ತಾತ ಅವರು ಅದರಿಂದ ಮಾಡಿದ್ದಾರೆ. ನಮ್ಮ ತಾತ ಅವ್ರು ನಾನು ನೋಡಿದ್ದೀನಿ. ಇದು ಸಾವಿರ ವರ್ಷದ ದೇವಸ್ಥಾನ ಅಂದರೆ ಚೋಳರ ಕಾಲದ್ದು ಹಳೆಯ ದೇವಸ್ಥಾನ. ಅಲ್ಲಿ ಧರ್ಮಸ್ಥಳ ಟ್ರಸ್ಟವ್ರು ಬಂದು ಆಮೇಲೆ ಹೆಗ್ಡೆಯವ್ರ ಮುಖಾಂತರ ಬಂದು ಅವರು ತುಮಕೂರು ಕಡೆ ಹಳ್ಳಿಯವರು ಬಂದು ಲೇಬರ್ಸ್ ಬಂದು ಎಲ್ಲ ದ ತೆಗೆದ್ಬಿಟ್ಟು ಯಾವ ಕಲ್ಲು ಎಲ್ಲಿರ್ಬೇಕು ಅಂತೆಲ್ಲ ಕ್ಲೀನ್ ಮಾಡಿಬಿಟ್ಟು ಸರ್ಫ್ ಪೌಡ್ರ್ ಹಾಕ್ಬಿಟ್ಟು ಎಲ್ಲ ಸೀಗೆಕಾಯಿ ಏನೋ ಹಾಕ್ಬಿಟ್ಟು ತೊಳೆದ್ಬಿಟ್ಟು ಯಾವ ಕಲ್ಲು ಅಲ್ಲಿ ನಿಲ್ಲಿಸ್ಬೇಕು ನಿಲ್ಲಿಸಿದ್ರು. ಆಮೇಲೆ ಬ ಜೀರ್ಣೋದ್ಧಾರ ಒಂದೂವರೆ ವರ್ಷಕ್ಕೆ ಮಾಡಿದ್ರು. ಕರೆಕ್ಟಾಗಿ ಒಂದೂವರೆ ವರ್ಷ ಕೆಲಸ ಮಾಡಿದ್ರು ಸರ್.
ಇಲ್ಲಿ ಪ್ರತಿದಿನ ಪೂಜೆ ನಡೀತಾ ಇದೆಯಾ?
ಪ್ರತಿದಿನ ಎಲ್ಲ ಬ ಸೋಮವಾರ ಅಭಿಷೇಕ ಮಾಡ್ತೀವಿ. ಮಿಕ್ಕಂಗೆ ಎರಡು ಮೂರು ದಿವಸ ನಾನು ಕ್ಲೀನ್ ಮಾಡೋಕ್ಕೂ ದೇವ್ರ ಬಟ್ಟೆ ಒಗೆಯೋಕ್ಕೂ ಬರ್ತಾಯಿದ್ದೀನಿ ಸರ್, ಬರ್ತಾಯಿದ್ದೀವಿ. ಇದು ವಾರ ಪೂಜೆ ಅಂತ ಕೊಟ್ಟಿದ್ದು ಮುಜರಾಯಿ ದೇವಸ್ಥಾನ ಇದು.
ಮುಜರಾಯಿ ಇಲಾಖೆಗೆ ದೇವಸ್ಥಾನ ಸೇರಿದೆ ಇವಾಗ.
ಮುಜರಾಯಿ ಹೌದು ಹೌದು. ಪ್ರತಿ ಹಬ್ಬದ ಹಬ್ಬದಲ್ಲೂ ಆ ಅಭಿಷೇಕ ಮಾಡ್ತೀವಿ. ಪ್ರತಿಯೊಂದು ಹಬ್ಬದಲ್ಲೂ ಅಭಿಷೇಕ ಮಾಡ್ತಾಯಿದ್ದೀವಿ.
ಧನ್ಯವಾದ.